ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಿದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಎಲ್ಲರೂ ಫಸ್ಟ್ ಟೈಮ್ ವಿಸ್ಮಯ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಚೆನ್ನಮಣೆ ಒಣಗಲಿಕ್ಕೆ ಹಾಕಿದ್ದೀವಿ. ಹಾಯ್ ಫ್ರೆಂಡ್, ನೋಡಿ ಫ್ರೆಂಡ್ಸ್, ಚೆನ್ನಮಣೆ ಆಡುವ ಬೀಜಗಳನ್ನು ನಾವೀಗ ಒಣಗಲಿಸಲಿಕ್ಕೆ ಹಾಕಿದ್ದೀವಿ. ನೋಡಿ, ನಾವೀಗ ತೋಟದ ಕಡೆ ಹೋಗ್ತಿದ್ದೀವಿ. ಇಲ್ಲಿ ನೋಡಿ, ಚೆನ್ನಮಣೆ ಆಡುವ ಬೀಜಗಳನ್ನು ನಾವೀಗ ಒಣಗಲಿಸಲಿಕ್ಕೆ ಹಾಕಿದ್ದೀವಿ. ನೋಡಿ, ನಾವೀಗ ತೋಟದ ಕಡೆ ಹೋಗ್ತಿದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಫ್ರೆಂಡ್ಸ್, ಟಪ್ ಟುಪ್ಪಾಗುವ ಬೀಜ. ನೋಡಿ, ಫುಲ್ ತೋಟ ಕಾಣಿಸ್ತಿದೆ. ಲಾಸ್ಟ್ ಇದ್ದು ಅಲ್ಲೊಂದು ಕಾಫಿ ತೋಟ ಕಾಣಿಸ್ತಿದೆಲ್ಲ, ಅದು ನಮ್ಮದು. ಫ್ರೆಂಡ್ಸ್, ನಾವೀಗ ಕೊಟ್ಟಿಗೆಗೆ ಬಂದಿದ್ದೀವಿ. ನೋಡಿ ನೋಡಿ ಫ್ರೆಂಡ್ಸ್, ಬಿದಿರಿನ ಕಡ್ಡಿ. ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ಅಣ್ಣ ಸೌದೆ ತಗೊಂಡು ಬರ್ತಿದ್ದಾರೆ. ನಾನೀಗ ತೋಟಕ್ಕೆ ಹೋಗ್ತಿದ್ದೀನಿ ಫ್ರೆಂಡ್ಸ್. ಅಲ್ಲಿ ನೋಡಿ, ಆರೆಂಜ್ ಹೂ ನೋಡಲಿಕ್ಕೆ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್? ತುಂಬ ಚಂದ ಇದೆ ನೋಡಿ ಫ್ರೆಂಡ್ಸ್. ನಾವೀಗ ತೋಟಕ್ಕೆ ತಲುಪ್ತಾ ಬಂದ್ವಿ. ನೋಡಿ, ತೋಟಕ್ಕೆ ಬಂದ್ವಿ. ನಾನೊಂದು ರಂಗೋಲಿ ಹಾಕಿದ್ದೀನಿ, ತೋರಿಸ್ತೀನಿ. ನಾನು ಇಂಥ ರಂಗೋಲಿ ಹಾಕಿದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಸೌದೆಯನ್ನು ಹಾಕಿ ಕಟ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಸೌದೆನ ಕಟ್ಟುತ್ತಿದ್ದಾರೆ ಫ್ರೆಂಡ್ಸ್. ಕಾಫಿ ಗಿಡದ ಚಿಗುರನ್ನು ತೆಗೆಯುತ್ತಿದ್ದಾರೆ. ಇದು ಬಟರ್ ಫ್ರೂಟಿನ ಬೀಜ ಆಯ್ತಾ.
ಇದು ಚಿಗುರಾಯ್ತಾ ಇದು ನನಗೆ. ನೋಡಿ ಫ್ರೆಂಡ್ಸ್, ಇದು ಬಳ್ಳಿ ಬದನೆಯ ಬಳ್ಳಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಸೀಮೆ ಕುಂಬಳಕಾಯಿ. ಗಾಳಿ ಬರ್ತಿದೆ. ನಮಗೆ ಮೋಡ ಹೆಂಗೆ ಕಾಣಿಸ್ತಿದೆ ಅಂತ ನೋಡಿ ಫ್ರೆಂಡ್ಸ್. ಮೆಣಸು ಆಯ್ತಾ, ಇದು ಮೆಣಸಿನ ಗಿಡ ನೋಡಿ. ಅನಾನಸು. ಆಹಾ, ತಂಪು ಗಾಳಿ ಬರ್ತಿದೆ ನೋಡಿ. ಇದು ಚಿಗುರು ಆಯ್ತಾ, ಇದನ್ನೇ ತೆಗೆಯುವುದು. ಇದ ಸುಮಾರು ತೆಗ್ದಾಗಿದೆ ಚಿಗುರನ್ನು. ನೋಡಿ ಫ್ರೆಂಡ್ಸ್, ನಾನು ಕಾಫಿ ತೋಟದಲ್ಲಿದ್ದೀನಿ, ಆದರೂ ಕೂಡ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಚಿಟ್ಟೆ ಅಲ್ಲಿ ಕೂತ್ಕೊಂಡಿದೆ. ನೋಡಿ, ತುಂಬ ಸುಂದರವಾದ ಚಿಟ್ಟೆ. ಕಾಡು ಕಾಡು ಕಾಡು. ನೋಡಿ ಫ್ರೆಂಡ್ಸ್, ಅಣಬೆ. ಆಹಾ, ನೋಡುವಾಗ ಆಸೆ ಆಗ್ತದೆ, ಬಾಯಲ್ಲಿ ನೀರು ಬರ್ಬೋದು. ಇಲ್ಲಿ ಸುಮಾರಾಗ್ತದೆ ಅಣಬೆ. ವಾವ್, ಎಷ್ಟೊಂದು ಅಣಬೆಗಳು! ಆಹಾ.
ಆಸೆ ಆಸೆ ಒಂದು ಕೂಡ ಬಿಡದೆ ತೆಗಿಬೇಕು ಅಂತ ಅನಿಸ್ತದೆ. ನೀವು ಕಾಣ್ಲಕ್ಕ.
Nakamu na sa niya. Bagyan tan kala.